ಎಲ್ಲೋ ಒಬ್ಬ ಮೈಕ್ರೋ ಫೈನಾನ್ಸ್ ಇಂದ ಸತ್ತರ ಅವರು ಕೂಡ ನಮ್ಮ ರೈತರೇ ಇರ್ಲಿ. ಆದ್ರೆ ವಿಜಯಪುರ ನಗರದಲ್ಲಿ ಆದಂತ ಹಲ್ಲೆಕೋರರ ದರೋಡೆಕೋರರಿಗೆ ಮೃತಪಟ್ಟಲ್ಲ ಈ ಜೀವನ ಜೀವನ ರೀ. ಮಾನ್ಯ ಮುಖ್ಯಮಂತ್ರಿಗಳೇ, ಈ ಕಡೆ ಕೊಟ್ಟು ಸ್ವಲ್ಪ ಗಮನ ಕೊಟ್ಟು ನಾವು ನೋಡ್ಬೇಕು. ವಿಜಯಪುರ ಉತ್ತರ ಕರ್ನಾಟಕ ಅಂದ್ರೆ ನೀವು ಅಲ್ಲಗಳಿಬೇಡ್ರಿ. ಇವತ್ತು ಏನಾದ್ರೂ ಯಾವುದೇ ಸರ್ಕಾರ ಆಗ್ಬೇಕಂದ್ರೆ ಮೂಲ ಯಾವುದೇ ಸರ್ಕಾರ ಆದ್ರೂ ಅದು ನಿರ್ಣಾಯಕರೇ ಉತ್ತರ ಕರ್ನಾಟಕದವರು, ಅದು ವಿಜಯಪುರ ಜಿಲ್ಲೆಯವರು. ಇಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ನಗರದಲ್ಲಿ ಒಬ್ಬನ ಬಲೆ ತಗೋತಾರ ಅಂದ್ರೆ ದರೋಡೆಕೋರರು ತಮ್ಮ ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಬಂದಿದೆ ಅಂತ ನಾವು ವಿಚಾರ ಮಾಡಬೇಕಾಗಿದೆ. ದಯಮಾಡಿ ಅವನ ಮೃತಪಟ್ಟಂತ ಸಂತೋಷ್ಗೆ ನಿಮ್ಮ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಪರಿಹಾರ ನಿಧಿಯಾರು ಕೊಡ್ರಿ, ಇಲ್ಲಾಂದ್ರೆ ಅವನ ಪತ್ನಿಗೆ ಒಂದು ಸರ್ಕಾರಿ ಹುದ್ದೆ ಅಥವಾ ಅಲ್ಲಗಳದೆ ಇಲ್ಲ ಸಿದ್ಧ ಸಿರಿ ಬ್ಯಾಂಕ್ ಆಗಿರ್ಬೋದು, ಬಿ ಎಲ್ ಡಿ ಸಂಸ್ಥೆ ಆಗಿರ್ಬೋದು, ಅಥವಾ ಡಿ ಸಿ ಸಿ ಬ್ಯಾಂಕ್ ಆಗಿರ್ಬೋದು, ಈ ಮೂರು ಸಂಸ್ಥೆಗಳನ್ನು ನಮ್ಮ ಜಿಲ್ಲೆಯ ಮೂರು ಪ್ರಭಾವಿ ರಾಜಕಾರಣಿಗಳಿದೆ. ನೀವು ಪುಣ್ಯ ಕಟ್ಕೋರಿ. ಇವ್ ಯಾರು ಕೊಡ್ತೀರಿ ಕೊಡ್ರಿ, ಮೂರು ಮಂದಿ ಬೇಕಾದವ್ರು ಕೊಡ್ರಿ. ನಾವು ನಿಮಗ ನಿಮ್ಮ ಮನೆತನ ದೀಡ ನಮ ದೀಡ ದಂಡ ನಮಸ್ಕಾರ ಹಾಕ್ತೇವೆ. ಅಂತ ಬಡ ಕುಟುಂಬ ಎತ್ತಿ ಹಿಡ್ದಿದ್ದಕ್ಕ ನಿಮಗೆ ಸದಾ ನಾವು ದೇವ್ರತ್ತಲ್ಲ, ನೀವೇ ನಾವು ದೇವ್ರಂತ ಪಾಲಿಸ್ತೇವೆ. ಯಾಕಂದ್ರ ನಿಮ್ಮ ರಾಜಕೀಯ ನಾಯಕತ್ವ ಗೊತ್ತಾಗೋದು ಇಂಥ ಬಡ ಕುಟುಂಬ ಒಬ್ಬ ಬಡವ ಬಡವನ ಎತ್ತಿ ಹಿಡಿದಾಗ ಮಾತ್ರ. ದಯಮಾಡಿ ತಮ್ಗೆಲ್ಲರಿಗೆ ಒಂದು ಕೈ ಮುಗಿದು ವಿನಂತಿಯನ್ನು ಏನ್ ಮಾಡ್ತೀನಂದ್ರ, ಇಂಥ ಬಡ ಕುಟುಂಬದ ಮೃತಪಟ್ಟಂತ ಸಂತೋಷನ ಕುಟುಂಬಕ್ಕೆ ತಾವು ಆರ್ಥಿಕವಾಗಿ ಸಹಾಯ ಮಾಡ್ರಿ. ಅವನ ಕುಟುಂಬಕ್ಕೆ ಏನಾದರೂ ಮುಂದೆ ತರಬೇಕಂದ್ರೆ ಮುನ್ನೆಲೆ ತರಬೇಕಂದ್ರೆ ಅವಳಿಗೆ ಒಂದು ಉದ್ಯೋಗ ಕೊಡ್ರಿ. ಈಗ ಉದ್ಯೋಗ ಕೊಟ್ಟು ಅವಳಿಗೆ ಆ ಕುಟುಂಬನ ಎತ್ತಿ ಹಿಡ್ರಿ ಅಂತೇಳಿ ನಾವು ವಕೀಲರ ಬಳಗ ಹಾಗೂ ಎಲ್ಲ ಪ್ರಗತಿಪರ ಸಂಘಟನೆ ಪ್ರಮುಖರ ವತಿಯಿಂದ ತಮ್ಮಲ್ಲಿ ಆಗ್ರಹಿಸಿಕೊಡಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಒಂದು ವೇಳೆ ಸರಿಯಾದ ನ್ಯಾಯವನ್ನು ಒದಗಿಸದೆ ಹೋದರೆ ಹಾಗೂ ಆ ಬಡ ಕುಟುಂಬದ ಮಹಿಳೆಗೆ ನೌಕರಿ ಕೊಡದೆ ಹೋದರೆ ನಾವು ಜಿಲ್ಲೆಯ ಎಲ್ಲ ಚಿಂತಕರು ಹಾಗೂ ಹೃದಯ ವೈಶಾಲ್ಯತೆ ಉಳ್ಳವರು, ಸಂಘ ಸಂಸ್ಥೆಯ ಪ್ರತಿನಿಧಿಗಳು ನಾವು ಸಹಾಯಧನವನ್ನು ಚಂದ ಎತ್ತುವುದರ ಮೂಲಕ ಅವರ ಕುಟುಂಬಕ್ಕೆ ಆರ್ಥಿಕ ಬಲವನ್ನು ನೀಡಲಿಕ್ಕೆ ಮುಂದಾಗ್ತೀವಿ ಮತ್ತು ಎಲ್ಲಾದರೂ ಅವರಿಗೆ ಒಂದು ಕೆಲಸವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಒಂದು ತಿಂಗಳ ಕಾಲಾವಕಾಶ ಕೊಡ್ತೀವಿ. ಒಂದು ತಿಂಗಳೊಳಗ ಅವರ ಕುಟುಂಬಕ್ಕೆ ಸರಿಯಾದ ನ್ಯಾಯವನ್ನು ದೊರಕಿಸದೆ ಹೋದರೆ, ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಪರಿಹಾರ ದೊರಕದೆ ಹೋದರೆ, ಒಂದ್ ವೇಳೆ ಆ ಕುಟುಂಬಕ್ಕೆ ಅವಳ ಧರ್ಮಪತ್ನಿಯಾಗಿರ್ತಕ್ಕಂಥ ಭಾಗ್ಯಲಕ್ಷ್ಮಿ ಅವರಿಗೆ ಬಿ ಎಡ್ ಆಗ್ಯದ, ಅವರಿಗೆ ಎಲ್ಲಾದರೂ ಶಿಕ್ಷಕ ವೃತ್ತಿ ಅಥವಾ ಬ್ಯಾಂಕ್ನವರು ಎಲ್ಲೋ ಒಂದು ಹುದ್ದೆಯನ್ನು ಕೊಡದೆ ಹೋದ್ರೆ Bijapur.
ಜಿಲ್ಲೆಯ ಸಮಸ್ತ ಸಾರ್ವಜನಿಕರು ಅವರ ಬೆನ್ನೆಲುಬಾಗಿ ನಿಲ್ತೀವಿ, ಬೀದಿಗಳಲ್ಲಿ ಹೋರಾಟ ಮಾಡ್ತೀವಿ, ನ್ಯಾಯ ಸಿಗುವವರೆಗೂ ನಾವು ಜಿಲ್ಲಾಡಳಿತ ಕಚೇರಿ ಮುಂದೆ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ನಾವು ಒಂದು ಮನವಿಯನ್ನು ಸರ್ಕಾರಕ್ಕೆ ಶಾಂತ ರೀತಿಯಿಂದ ಈ ಮೂಲಕ ಮಾಡ್ಕೋತಾ ಇದೀವಿ. ಒಂದು ತಿಂಗಳ ಕಾಲಾವಕಾಶದಲ್ಲಿ ಆ ಕುಟುಂಬಕ್ಕೆ ಸರಿಯಾದ ನ್ಯಾಯವನ್ನು ಸರ್ಕಾರ ಕೊಡಬೇಕು ಅಂತ ಹೇಳಿ ನಾವು ಈ ಮೂಲಕ ಆಗ್ರಹಿಸುತ್ತೇವೆ. ನನ್ನ ಹೆಸರು ದಾನೇಶ್ ಚೌತಿ, ನ್ಯಾಯವಾದಿಗಳು.
ಬೇಕೇ ಬೇಕು, ಬೇಕೇ ಬೇಕು. ನೊಂದ ಕುಟುಂಬಕ್ಕೆ ಆರ್ಥಿಕ ಸಹಾಯ ನೀಡಲೇಬೇಕು, ನೀಡಲೇಬೇಕು. ನಾಯಕ ಸದ ಸಾವಿಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು,
ದರೋಡೆಕೋರರಿಂದ ಮೃತಪಟ್ಟ ದಿವಂಗತ ಸಂತೋಷ್ ಕನ್ನಾಳ್ ಅವರಿಗೆ ಸಾವಿಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು,
ರಾಜ್ಯ ಸರ್ಕಾರ ನೀಡಲೇಬೇಕು, ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು. ಏನೇ ಬರಲಿ
ಒಗ್ಗಟ್ಟಿರಲಿ,
ನೊಂದ ಕುಟುಂಬಕ್ಕೆ, ಕನ್ನಾಳವರ ನೊಂದ ಕುಟುಂಬಕ್ಕೆ,
ಜಯವಾಗ್ಲಿ, ನ್ಯಾಯ ಸಿಗಲೇಬೇಕು,
ದರೋಡೆಕೋರರಿಂದ ಹಲ್ಲೆಗೊಳಗಾಗಿ ಮೃತಪಟ್ಟ ಸಂತೋಷ್ ಕನ್ನಾಳ್ ಅವರ ಕುಟುಂಬಕ್ಕೆ,
ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು,
ದರೋಡೆಕೋರರ ಕುಟುಂಬಕ್ಕೆ
ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು,
ಸರ್ಕಾರಕ್ಕೆ ಈ ಮೂಲಕ ನಾವು ಆಗ್ರಹಿಸುತ್ತೇವೆ.
ನ್ಯಾಯ ಸಿಗಲೇಬೇಕು.
ಸರ್, ಒಂದ್ಸತಿ ಮಾತಾಡಿ ಸರ್ ಜೊತೆಯಲ್ಲಿ ಏನು.
ಬೋಲೋ ಭಾರತ್ ಮಾತಾ ಕಿ.
ದರೋಡೆಕೋರರ
ದಿವಂಗತ ಮೊನ್ನೆ ನಡೆದಂತ ಹಲ್ಲೆಕೋರರಿಂದ ಮೃತಪಟ್ಟಂತ ಸಂತೋಷ್ ಕನ್ನಾಳ್ ಅವರ ಕುಟುಂಬಕ್ಕೆ ಈ ರಾಜ್ಯ ಸರ್ಕಾರ ಅವರು ಕೂಡಲೇ ಪರಿಹಾರವನ್ನು ಕೊಡಬೇಕು.
ನ್ಯಾಯ ಸಿಗ.
ತದನಂತರ ಆ ಮಹಿಳೆಗೆ, ಅವನ ಹೆಂಡತಿಯಾದಂತ ಭಾಗ್ಯ ಜ್ಯೋತಿಗೆ ಸರ್ಕಾರದ ಅನುಕಂಪ ಆಧಾರದ ಮೇಲೆ ಒಂದು ನೌಕರಿಯನ್ನು ಕೊಡಬೇಕು ಮತ್ತು ಅವರಿಗೆ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಆ ಕುಟುಂಬ, ಬಡ ಕುಟುಂಬಕ್ಕೆ ಈ ರಾಜ್ಯ ಸರ್ಕಾರ ಎತ್ತಿಡಿಬೇಕು, ಪರಿಹಾರ ನಿಧಿ ನೀಡಬೇಕು. ಇದಲ್ಲದೆ ಮಾಧ್ಯಮದಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ. ಆದ್ರೆ ವಿಜಯಪುರ ನಗರದಲ್ಲಿ ವಿಜಯಪುರ ನಗರದಲ್ಲಿ ಡಕಾಯತರ ಹಲ್ಲೆಯನ್ನು ಕೊಟ್ಟರು. ಯಾಕೆ ಕೊಟ್ಟರು? ಯಾರು ಹೊಣೆಗಾರರು ಅವನ ಸಾವಿಗೆ? ಏನು ಜಿಲ್ಲಾಡಳಿತ ಹೊಣೆಗಾರರು ಅಥವಾ ಪೊಲೀಸ್ ಇಲಾಖೆ ಹೊಣೆಗಾರರು ಅಥವಾ ಏನು ಸರ್ಕಾರ ಹೊಣೆಗಾರರು? ನಾವು ವಿಚಾರ ಮಾಡಬೇಕಾಗಿದೆ.